ವಸ್ತುಗಳ ಮಾರಾಟ, ಅದರ ಸೇವನೆ, ಅದರಿಂದ ಆಗ್ತಿರುವಂತಹ ದುಷ್ಪರಿಣಾಮಗಳ ಬಗ್ಗೆ ನಾನು ಸವಿಸ್ತಾರವಾಗಿ ಹೇಳಿದ್ದೆ. ಇಲ್ಲಿಗಲ್ ರಿಸಾರ್ಟ್ ಅನ್ನ ಬಂದ್ ಮಾಡಬೇಕು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಕೂಡ ನಾನು ಹೇಳಿದೆ. ಆದ್ರೆ ಏಕಾಏಕಿ ಗಂಗಾವತಿ ಶಾಸಕರು ಮತ್ತು ಬೇರೆಯವರೆಲ್ಲ ಬಹಳ ಹಗುರವಾಗಿ ಮಾತಾಡಿದ್ದಾರೆ. ಕೆಲವು ಜನ ನನ್ನ ವಿರುದ್ಧನೂ ಮಾತಾಡಿದ್ದಾರೆ. ಅದು ಈಗ ಮತ್ತೆ ಪ್ರೂವ್ ಆಯ್ತು, ಅಲ್ಲೇನು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತದೆ ಮತ್ತು ಅತ್ಯಾಚಾರ ಅನಾಚಾರ ನಡೀತದೆ ಅನ್ನೋದು ನಿನ್ನೆ ಮೊನ್ನೆ ನಡೆದಂತ ಪ್ರಕರಣದಿಂದ ಸಾಬೀತು. ಇದೇನು ಹೊಸತಲ್ಲ. ಇದನ್ನ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸರಿಯಾದಂತ ಕ್ರಮ ತೆಗೆದುಕೊಳ್ಳೇಬೇಕು, ಇಲ್ಲದ್ರೆ ಇದು ತಪ್ಪಾಗ್ತದೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳನ್ನ, ಹೋಮ್ ಮಿನಿಸ್ಟರ್ನ ಆಗ್ರಹ ಮಾಡ್ತೇನೆ, ಇದ್ರ ಬಗ್ಗೆ ಒಂದು ಸಂಪೂರ್ಣವಾದಂತ ತನಿಖೆ ಆಗ್ಬೇಕು. ಈಗ ಅರೆಸ್ಟ್ ಮಾಡಿರ್ಬೋದು, ಯಾರನ್ನೋ ಇದು ಮಾಡಿರ್ಬೋದು, ಇದು ಒಂದು ಪಾರ್ಟ್. ಆದ್ರೆ ಸಮಗ್ರವಾಗಿ ಜಾಲಾಡ್ಬೇಕಾದ್ರೆ ಇದ್ರಾಗೆ ಪೊಲೀಸರು ಕೂಡ ಮತ್ತು ಅಧಿಕಾರಿಗಳು ಕೂಡ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ ಆ ಏರಿಯಾದಲ್ಲಿ. ಯಾಕಂದ್ರೆ ಹಲವಾರು ವರ್ಷಗಳಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ. ಅದಕ್ಕೆ ರಾಜಕಾರಣಿಗಳ ಸಪೋರ್ಟ್ ಇದಾವೆ, ಅಧಿಕಾರಿಗಳ ಸಪೋರ್ಟ್ ಇದೆ, ಈ ಡ್ರಗ್ ಮಾಫಿಯಾ ಮಾಡೋಂಥವ್ರದ್ದೆಲ್ಲ ಸಪೋರ್ಟ್ ಇದೆ. ಎಲ್ಲ ನಡೀತದೆ. ಏನ್ ಕೇವಲ ಇಲ್ಲೇ ಅಂತಲ್ಲ, ಎಲ್ಲಾ ಕಡೆನೂ ಇದೇ ತರ ನಡೆದಿದೆ. ಇದು ಹಿಂಗ ಆಗಬಾರ್ದು. ಅದಕ್ಕೆ ಇದನ್ನು ಕೊನೆಗೊಳಿಸಬೇಕಾಗಿದ್ರೆ ಹೋಮ್ ಮಿನಿಸ್ಟರ್ ತ್ವರಿತವಾಗಿ ಇದನ್ನ ಆ ಏರಿಯಾದಲ್ಲಿ ಏನೇನ್ ನಡೀತದೆ ಅನ್ನೋದನ್ನ ವರದಿ ಇದ್ದೇ ಇದೆ, ಇನ್ನೊಂದು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ಎಲ್ಲ ಇಲ್ಲಿಗಲ್ ರಿಸಾರ್ಟ್ಗಳು ಬಂದಾಗಬೇಕು, ಡ್ರಗ್ ಸಪ್ಲೈ ಬಂದಾಗಬೇಕು. ಅಲ್ಲೇನು ವಿದೇಶಿಯರು ಬರ್ತಾರೆ, ಆ ವಿದೇಶಿಯರು ಕೂಡ ಹೆಚ್ಚಾಗಿ ಡ್ರಗ್ ಸೇವನೆ ಮತ್ತು ಇಂಥ ಮಾದಕ ವಸ್ತುಗಳನ್ನ ಸೇವಿಸುವಂತ ಚಟದವರೇ ಬರ್ತಾರೆ ಅಲ್ಲಿ. ಆಮೇಲೆ ಏನ್ ಅಂತ ಸ್ಟ್ಯಾಂಡರ್ಡ್ ಪ್ರವಾಸಿಗರಲ್ಲಿ ಇವರು, ವಿದೇಶದಿಂದ ಬರೋರು. ಇಲ್ಲಿ ಹಂಪಿ ನೋಡ್ಲಿಕ್ಕೆ ಬರ್ತೀವಿ ಅಂತ ಹೇಳಿ ಇಂಥ ವ್ಯವಹಾರಕ್ಕೇ ಬರುವಂತ ಮನೋಭಾವನೆ ಬರ್ತಾರೆ. ಇದೆಲ್ಲ ಫಿಲ್ಟರ್ ಆಗ್ಬೇಕು. ಇದು ಆ ರಿಸಾರ್ಟ್ಗಳು ಫಸ್ಟ್ ಲೈಸೆನ್ಸ್ ಇಲ್ಲದೆಲ್ಲ ರದ್ದಾಗಬೇಕು, ಹೋಮ್ ಸ್ಟೇ ರದ್ದಾಗಬೇಕು. ಇವೆಲ್ಲವನ್ನ ಕ್ರಮ ತೆಗೆದುಕೊಳ್ಬೇಕಂತೇಳಿ ನಾನು ಹೋಮ್ ಮಿನಿಸ್ಟರ್ ಹೇಳ್ತೇನೆ, ಮುಖ್ಯಮಂತ್ರಿಗೆ ಹೇಳ್ತೇನೆ.